ಹಲೋ ಫ್ರೆಂಡ್ಸ್, ನಮಸ್ಕಾರ. AVK Hobby Ideasಗೆ ಸ್ವಾಗತ. ಇವತ್ತೊಂದು ಏನು ರುಬ್ಬಿ ಹಾಕೋ ಅಗತ್ಯನೂ ಇಲ್ಲ ಮತ್ತು ರಸಂ ಪುಡಿಯ ಅಗತ್ಯನೂ ಇಲ್ಲ, ಹಾಗೆ ಮಾಡುವಂಥ ಒಂದು ಸೂಪರಾಗಿರುವಂತಹ ಟ್ರೆಡಿಷನಲ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೆಸಿಪಿ ಯಾವುದು, ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ ನೀವು ಇದರಲ್ಲೇ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿರೋದು ಅಂತಾದರೆ ಇವಾಗೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿದರೆ ನನ್ನ ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ಆಗ ನಿಮಗೆ ಪಟ್ ಅಂತ ವಿಡಿಯೋ ನೋಡೋದಕ್ಕೆ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಈ ರುಚಿಕರವಾಗಿರೋ ಈ ತಿಳಿಸಾರಿನ ರೆಸಿಪಿ ಹೇಗೆ ಮಾಡೋದು ಅಂತ ಕಲಿಯೋಣ. ನೋಡಿ ಫ್ರೆಂಡ್ಸ್, ಒಂದು ಕುಕ್ಕರ್ಗೆ ಸುಮಾರು ಅರ್ಧ ಕಪ್ ಆಗುವಷ್ಟು ತೊಗರಿಬೇಳೆನ ಆಲ್ಮೋಸ್ಟ್ ಒಂದು ಅರ್ಧ ಮುಕ್ಕಾಲು ಗಂಟೆ ನೆನೆಸಿಟ್ಟಿರೋದನ್ನು ಹಾಕಿದ್ದೀನಿ. ನೆಕ್ಸ್ಟು ಒಂದು ಟೊಮೊಟೊನ ಕಟ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ. ಒಂದು ದೊಡ್ಡ ಸೈಜಿನ ಟೊಮೊಟೊವನ್ನೇ ತೊಗೊಂಡಿದ್ದೀನಿ. ನೆಕ್ಸ್ಟ್ ನೋಡಿ, ಒಂದು 3 ಒಣ ಮೆಣಸಿನಕಾಯಿನ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಒಂದು ಚಿಟಿಕೆ ಆಗುವಷ್ಟು ಅರಿಶಿಣ. ಇದೆಲ್ಲವನ್ನು ಈಗ ನಾನು ಒಂದು 3 ವಿಸಲ್ ಆಗುವಷ್ಟು ಕೂಗಿಸ್ಕೋತಾ ಇದ್ದೀನಿ. ಅಂದರೆ ಬೇಳೆ ಎಲ್ಲ ಚೆನ್ನಾಗಿ ಸ್ಮ್ಯಾಶ್ ಆಗಬೇಕು ಅಷ್ಟು. ಈಗ ಕುಕ್ಕರ್ ಮುಚ್ಚಳ ತೆಗಿತಾ ಇದ್ದೀನಿ. ನೋಡಿ, ಬೇಳೆ ಎಲ್ಲ ಎಷ್ಟು ನೀಟಾಗಿ ಕರಗಿದೆ ಅಂತ. ಈಗ ನಾನು ನೀಟಾಗಿ ಎಲ್ಲವನ್ನು ಒಮ್ಮೆ ಬ್ಲೆಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನೀಟಾಗಿ ಬ್ಲೆಂಡ್ ಆಗಬೇಕು. ಮೆಣಸೆಲ್ಲ ನೀಟಾಗಿ ಬ್ಲೆಂಡ್ ಆಗಿದೆ ನೋಡಿ, ಎಲ್ಲೂ ಮೆಣಸು ಸಹ ಸಿಗ್ತಾ ಇಲ್ಲ. ಇದಕ್ಕಿವಾಗ ನಾನು ನೀರನ್ನ ಹಾಕ್ತಾ ಇದ್ದೀನಿ ಬೇಕಾಗುವಷ್ಟು. ಥಿಕ್ನೆಸ್ ನೋಡಿಕೊಂಡು ನೀರು ಬೇಕಿದ್ದರೆ ಮತ್ತೆ ಹಾಕ್ಕೋಬೋದು. ಈಗ ನೋಡಿ, ಇದಕ್ಕೆ ಒಂದು 2 ಚಮಚ ಹುಣಸೆ ರಸನ ಹಾಕ್ತಾಯಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಒಂದು 2-3 ಚಮಚ ಆಗೋಷ್ಟು ತೆಂಗಿನ ತುರಿ ಹಾಕಿದ್ದೀನಿ. ನಂತರ ಸಣ್ಣದಾಗಿ ಹೆಚ್ಚಿರೋ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು.
ಸ್ವಲ್ಪ ಬೆಲ್ಲವನ್ನು ಹಾಕಿಬಿಟ್ಟು ಈಗ ಚೆನ್ನಾಗಿ ಕುದಿಸ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಕುದೀತಿದೆ. ಇವಾಗ ನಾನಿದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ತುಪ್ಪ, ಸಾಸಿವೆ, ಜೀರಿಗೆ ಮತ್ತು ಒಣಮೆಣಸು, ಇಂಗು ಹಾಕಿರೋದು. ನೀವು ಇದಕ್ಕೆ ಬೆಳ್ಳುಳ್ಳಿ ಸಹ ಹಾಕ್ಕೋಬೋದು, ಬೆಳ್ಳುಳ್ಳಿ ಇಷ್ಟಪಡೋರು. ಇನ್ನೊಂದು 2-3 ನಿಮಿಷ ಹೀಗೆ ಕುದಿ ಬರಿಸ್ಕೋಬೇಕು. ಈಗ ನೋಡಿ, ರುಚಿಕರವಾಗಿರುವಂತಹ ರಸಂ ಪೌಡರ್ ಹಾಕದೇನೆ ಮಾಡುವಂಥ ಸಾರು ರೆಡಿಯಾಗಿದೆ. ತುಂಬ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಹಾಗೆ ಕುಡಿಯೋಕ್ಕೂ ಸಹ ಆಗುತ್ತೆ. ಅನ್ನದ ಜೊತೆಗಂತೂ ಸೂಪರಾಗಿರೋ ಕಾಂಬಿನೇಷನ್ನು, ಡಿಫ್ರೆಂಟಾಗಿ ಇರುತ್ತೆ. ಒಮ್ಮೆ ನೀವು ಖಂಡಿತ ಟ್ರೈ ಮಾಡಿ ನೋಡಿ ಹೇಗಾಗಿತ್ತು ಈ ರಸಂ ಪೌಡರ್ ಮತ್ತು ಇಲ್ಲದ ಮತ್ತು ಏನು ರುಬ್ಬಿ ಹಾಕೋ ಅಗತ್ಯನೂ ಇಲ್ಲ ಇದಕ್ಕೆ. ನೀವು ಮಾಡಿ ನಿಮ್ಮ ಅನಿಸಿಕೆನ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹ ಒಂದು ಸ್ಪೆಷಲ್ ರೀತಿಯ ಸಾರಿನ ಅನುಭವ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye bye, thank you for watching friends.